ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿಯಿಂದ ಇವತ್ತು ಮತ್ತೊಂದು ಕನ್ನಡ ಸಾಹಿತ್ಯದ ಚರಿತ್ರೆ ಪಾಠದಲ್ಲಿ ಕ್ಲಾಸ್ ನಂಬರ್ ಫೋರ್ ಮಾಡ್ತಾ ಇದ್ದೀನಿ. ತಾಯಿ ಬಾರೆ ಮೊಗವ ತೋರ ಕನ್ನಡಿಗರ ಮಾತೆಯೇ, ಹರಸು ತಾಯಿ ಸುತರ ಕಾಯೆ ನಮ್ಮ ಜನ್ಮದಾತೆಯೇ, ನಮ್ಮ ತಪ್ಪನೆನಿತು ತಾಳ್ವೆ ಅಕ್ಕರೆಯಿಂದೆಮ್ಮ ನಾಳ್ವೆ, ನೀನೆ ಕಾಣ ನಮ್ಮ ಬಾಳ್ವೆ ನಿನ್ನ ಮರೆಯಲೆಮ್ಮೆವು, ತನು ಕನ್ನಡ ಮನ ಕನ್ನಡ ನುಡಿ ಕನ್ನಡವೆಮ್ಮೆವು. ಆಹಾ, ಎಷ್ಟು ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯಗಳ ರಚನೆಕಾರ ಅಂತಾನೆ ತುಂಬಾನೇ ಪ್ರಸಿದ್ಧಿಯಾಗಿರ್ತಕ್ಕಂತಹ ನಮ್ಮ ಶ್ರೇಷ್ಠ ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಅವರ ಬಗ್ಗೆ ಇವತ್ತು ಬಹಳ ಅದ್ಭುತವಾದಂತಹ ಪಾಠ ಕನ್ನಡ ಸಾಹಿತ್ಯ ಚರಿತ್ರೆ ಕ್ಲಾಸ್ ನಂಬರ್ ಫೋರ್ಗಾಗಿ ನಿಮಗಾಗಿ ಕೆ ಎ ಎಸ್ ಮತ್ತು village accountant officers exam special ಅಲ್ಲಿ ಕನ್ನಡ ಭಾಷಾ ಪತ್ರಿಕೆಗಾಗಿ ನೀವು ತಯಾರಾಗ್ತಾ ಇದ್ರೆ ನಿಮಗೋಸ್ಕರವಾಗಿ ಇಂಥ ಅದ್ಭುತವಾಗಿರ್ತಕ್ಕಂತಹ ಗೋವಿಂದ ಪೈ ಅವರ ವಿಚಾರಧಾರೆಗಳನ್ನು ಒಳಗೊಂಡಂತ ಸಾಹಿತ್ಯ ಚರಿತ್ರೆ ತರಗತಿಗಳು Spoorthi Academy Shikaripura ದಿಂದ ರಮೇಶ್ ಸರ್ ನಿಮಗೋಸ್ಕರ ತರ್ತಾ ಇದ್ದಾರೆ. ಸ್ನೇಹಿತರೆ, ಮರಿಬೇಡಿ ಇಂಥ ಅದ್ಭುತವಾದಂಥ ಸಾಹಿತ್ಯಗಳನ್ನ ಮತ್ತು ನಿಮಗೋಸ್ಕರ ಪರಿಚಯ ಮಾಡ್ತಾ ಇರುವಂತಹ ಈ ಚಾನಲ್ ಅಲ್ಲಿ ತಮಗಿಷ್ಟ ಬಂದಂತ ಎಲ್ಲ ಪಠ್ಯಗಳನ್ನ ಕೂಡ ಇಲ್ಲಿ ಬೋಧಿಸಲಾಗ್ತಾ ಇದೆ. ಅದನ್ನ ದೊಡ್ಡ ಮಟ್ಟದ ಡಿಜಿಟಲೈಸ್ ಮಾಡೋದಕ್ಕಾಗಿ ಚಾನಲ್ನ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಅಥವಾ ಗೂಗಲ್ ಪೇ ಮುಖಾಂತರವೂ ಕೂಡ ಒಂದಿಷ್ಟು ಧನ ಸಹಾಯದೊಂದಿಗೆ ಚಾನೆಲ್ನ ಬೆಳೆಸೋ ಜವಾಬ್ದಾರಿ ನಿಮ್ಮದು ಅಂತ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ, ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ, ನಡೆ ಕನ್ನಡ ಅಂತ ಹೇಳದಂತಹ ಸನ್ಮಾನ್ಯರು ಹಾಗೂ ಕನ್ನಡದ ಮೇರು ಸಾಹಿತ್ಯ ರಚನೆಕಾರ ಗೋವಿಂದ ಪೈ ಅವರ ಬಗ್ಗೆ ನಾವಿವತ್ತು ಮಾತಾಡ್ತೀವಿ. ಕನ್ನಡದ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ಕಾಲ ಬಂದ್ಬಿಟ್ಟು ನಮ್ಗೆ ಸಾವಿರದ ಎಂಟುನೂರ ಎಂಬತ್ ಮೂರರಿಂದ ನೈನ್ಟೀನ್ ಸಿಕ್ಸ್ಟಿ ತ್ರೀವರೆಗೆ. ಕರ್ನಾಟಕ ರಾಜ್ಯ ರಚನೆಯ ಸಂದರ್ಭದಲ್ಲಿ ಕಾಸರಗೋಡು ಕೇರಳದ ಪಾಲಾದಾಗ ತುಂಬಾ ನೊಂದ್ಕೊಳ್ತಾರೆ. ಹಾಗಾಗಿ ತಮ್ಮ ಹೆಸರಿನ ಜೊತೆಗೆ ಯಾವತ್ತೂ ಕೂಡ ಮಂಜೇಶ್ವರವನ್ನು ಇಟ್ಕೊಂಡೇ ಬದುಕ್ತಾರೆ. ಹಾಗಾಗಿ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ಇವರ ಊರು. ಹಾಗೆ ತಂದೆ ಸಾಹುಕಾರ ತಿಮ್ಮಪ್ಪೈ ಮತ್ತು ತಾಯಿ ದೇವಕಿ ಅಮ್ಮರ ಮಗನಾಗಿ ಜನಿಸಿದಂತ ಗೋವಿಂದ ಪೈ ಅವರು ನಮ್ಮಲ್ಲಿ ಬಹಳ ಪ್ರಸಿದ್ಧವಾದಂಥ ಕವಿಗಳು, ಸಂಶೋಧಕರು, ಕನ್ನಡ ನಾಡು ನುಡಿಗಳ ಏಳಿಗೆಗಾಗಿ ಮತ್ತು ಅದರ ಏಕೀಕರಣಕ್ಕಾಗಿ ಕೆಲಸ ಮಾಡಿದಂತಹ ಶ್ರೇಷ್ಠ ಸಾಹಿತಿಗಳಲ್ಲಿ ಕೂಡ ಇವರು ಒಬ್ಬರು. ಇವರು ಬರೆದಂತಹ ಅನೇಕ ಕವಿತೆಗಳು, ಪ್ರಬಂಧಗಳು, ಸಂಶೋಧನೆಗಳು ಮತ್ತು ನಾಟಕ ಕ್ಷೇತ್ರಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸಾಹಿತ್ಯ ಕೃಷಿಯನ್ನ ಮಾಡಿರ್ತಕ್ಕಂತಹ ಒಬ್ಬ ಅಮೋಘ ಸಾಹಿತ್ಯ ಪದ ವ್ಯಕ್ತಿ ಅಂತನೂ ಕೂಡ ಇವ್ರನ್ನ ನಾವು ಕರಿಬೋದು. ಹಾಗೇನೆ ಸ್ನೇಹಿತರೆ, ಇವ್ರದ್ದು ಬಹಳ ವಿಶೇಷವಾಗಿರ್ತಕ್ಕಂತಹ ರಚನೆಗಳನ್ನ ನಾವು ನೋಡ್ಬೋದು. ಯಾಕೆ ಅಂತಂದ್ರೆ ಬರೀ ಕನ್ನಡ ಸಾಹಿತ್ಯದಲ್ಲಿ ರಾಷ್ಟ್ರಕವಿ ಅಂತೇಳಿ ಪ್ರಸಿದ್ಧ ಆಗಿರೋದು ಅಷ್ಟೇ ಅಲ್ಲ, ಬಹಳ ಪ್ರಮುಖವಾಗಿ ಇವರಲ್ಲಿ ಏನಿತ್ತು ಅಂತಂದ್ರೆ ಅಸಂದಿಗ್ಧ ಭಾಷೆ. ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಅವ್ರದ್ದು ಅಸಂದಿಗ್ಧ ಭಾಷೆ, ಅಚ್ಚ ಕನ್ನಡದ ಪದ ಪ್ರಯೋಗದ ಕವಿ, ಹಾಗೆ ಹೊಸ ಪದ ಸೃಷ್ಟಿಕಾರ, ಹಾಗೆ ಭಾಷೆಯಲ್ಲಿನ ಪ್ರಾದೇಶಿಕತೆ, ಇವೆಲ್ಲವುಗಳನ್ನ ಪ್ರಯೋಗ ಮಾಡಿದಂತಹ ಅತ್ಯಂತ ಶ್ರೇಷ್ಠ ಕವಿ ಅಂತನೂ ಕೂಡ ಕರೀತಾರೆ. ಮತ್ತೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಗೋವಿಂದ ಪೈ ಅವರಿಗೆ ಅವಾಗಿನ ಮದ್ರಾಸ್ ಸರ್ಕಾರ ಕರ್ನಾಟಕದ ಮೊದಲ ರಾಷ್ಟ್ರಕವಿ ಅಂತ ಕೂಡ ಇವ್ರನ್ನ ಪುರಸ್ಕಾರ ಮಾಡ್ತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ನಡೆದಂತ ಮುಂಬೈನ ಮೂವತ್ನಾಲ್ಕನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರೇ ಆಗಿದ್ರು. ಹಾಗಾಗೋದ್ರ ಮುಖಾಂತರವಾಗಿ ಇವರಲ್ಲಿ ತುಂಬಾ ಪ್ರಮುಖವಾಗಿ ನಾವು ಹೇಳ್ತಕ್ಕಂಥದ್ದು ಇಪ್ಪತ್ತಕ್ಕೂ ಅಧಿಕ ಭಾಷೆಗಳಲ್ಲಿ ಇವರು ಪರಿಣಿತಿಯನ್ನ ಹೊಂದಿದಂತಹ ಮಹಾನ್ ಲೇಖಕ ಕೂಡ ಹೌದು. ಹಾಗಾಗಿ ಇವರ ಅಷ್ಟೂ ಒಂದು ವ್ಯವಸ್ಥೆಗಳನ್ನ ಕನ್ನಡ ನಾಡುನುಡಿಗೆ ಪರಿಚಯಿಸ್ಲಿಕ್ಕೋಸ್ಕರನೇ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಉಡುಪಿಯಲ್ಲಿ ಸ್ಥಾಪನೆ ಆಗಿದೆ. ನೋಡಿ, ಇಷ್ಟು ಬಹಳಷ್ಟು ಮುಖ್ಯವಾದಂಥ ಪಾಯಿಂಟ್ಗಳಿವು, ನೆನಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇವರ ಸಾಹಿತ್ಯ ಕೃಷಿಯಲ್ಲಿ ನಾವು ನೋಡೋದಾದ್ರೆ ಸುಹಾಸಿನಿ ನೆನಪಿಟ್ಕೊಳ್ಳಿ. ಇದು ಸಾವಿರದ ಒಂಬೈನೂರಲ್ಲಿ ಅವರು ಬರೆದಂತ ಮೊಟ್ಟ ಮೊದಲ ಲೇಖನ ಪ್ರಕಟವಾಗಿದ್ದಂತಹ ಪತ್ರಿಕೆ. ನೆನಪಿಟ್ಕೊಳ್ಳಿ, ಗೋವಿಂದ ಪೈ ಅವರ ಮೊದಲ ಲೇಖನ ಪ್ರಕಟವಾದ ಪತ್ರಿಕೆ ಯಾವುದು ಅಂತ ಕೇಳ್ತಾರೆ, ಅದೇನೆ ಸುಹಾಸಿನಿ. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಮಂಜೇಶ್ವರ ದೇವಸ್ಥಾನ ಇದನ್ನ ಕುರಿತು ಬರೆದಂತ ಒಂದು ಲೇಖನವೇ ಇವರ ಕೊನೆಯ ಲೇಖನ ಆಗಿತ್ತು. ಮೊದಲನೇದು ನೆನ್ಪಿಟ್ಕೊಳ್ಳಿ, ಸುಹಾಸಿನಿ ಪತ್ರಿಕೆಯಲ್ಲಿ ಅವರು ಬರೀತಾರೆ. ಎರಡನೇದು ಮಂಜೇಶ್ವರ ದೇವಸ್ಥಾನ ಅನ್ನುವ ಲೇಖನ ಇವರದು ಕೊನೆಯ ಲೇಖನ ಆಗಿತ್ತು. ಮತ್ತೆ ನಮ್ಗೆ ವಿಶೇಷವಾಗಿ ಕಂಡು ಬರೋದೇನಪ್ಪಾ ಅಂತಂದ್ರೆ, ಅನೇಕ ಭಾಷೆಗಳಲ್ಲಿ ಪರಿಣಿತಿ ಹೊಂದಿರತಕ್ಕಂಥ ಇವರು ಕೂಡ ಬಾನಕ್ಕಿ ಅನ್ನುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಅನುವಾದ ಕೃತಿಯನ್ನ ರಚಿಸ್ತಾರೆ. ಇದು ಯಾವುದು? ಶೆಲ್ಲಿಯ ಶೈಲಾಕ್ ಓಡೆ ಅನ್ನುವಂತಹ ಒಂದು ಕೃತಿಯ ಅನುವಾದ ಕೃತಿ ಕೂಡ ಆಗಿತ್ತು. ಹಂಗಾಗಿ ನಾವು ಆ ಶ್ರೀ ಅವರಿಗಿಂತನೂ ಕೂಡ ಇಂಗ್ಲಿಷ್ ಗೀತೆಗಳಲ್ಲಿ ಏನವರು ಬರೀತಾರೆ ಅದಕ್ಕಿಂತನೂ ಕೂಡ ಪೂರ್ವದಲ್ಲಿ ಪೈ ಅವರು ಬಹಳ ಒಳ್ಳೆಯ ಇಂಗ್ಲಿಷ್ ಅನುವಾದಕರಾಗಿದ್ರು ಅಂತನೂ ಕೂಡ ನಮ್ಮಲ್ಲಿ ಬಹಳಷ್ಟು ಕಡೆ ಅವುಗಳನ್ನ ಹೇಳಲಾಗತ್ತೆ. ಹಾಗಾಗಿ ಸುಮಾರು ಇಪ್ಪತ್ತು ಭಾಷೆಗಳಲ್ಲಿ ಪರಿಣಿತಿಯನ್ನ ಹೊಂದಿದ್ರಿಂದ ಇವರು ಸೃಜನಶೀಲ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂತ ವ್ಯಕ್ತಿ ಇವರು ಅಂತ ಕೂಡ ಹೇಳ್ತಾರೆ. ಇನ್ ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ಸ್ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್, ಸ್ಟಾರ್ ಹಾಕಿದ್ದೀನಿ ನೋಡಿ. ಹೆಬ್ಬೆರಳು ಅನ್ನೋದು ಬರುತ್ತೆ. ಏಕಲವ್ಯನನ್ನ ಕುರಿತಂತ ಪದ್ಯಾತ್ಮಕ ಏಕಾಂಕ ನಾಟಕ ಇದು, ಏಕಾಂಕ ನಾಟಕ. ಓಕೆ, ಏಕಲವ್ಯ ಹೆಬ್ಬೆರಳು ಅಲ್ಲ, ಏಕಲವ್ಯನನ್ನ ಕುರಿತ ಪದ್ಯಾತ್ಮಕ ಏಕಾಂಕ ನಾಟಕ ಯಾವುದು ಅಂತಂದ್ರೆ ಅದು ಹೆಬ್ಬೆರಳು. ಬರೆದವರು ಗೋವಿಂದ ಪೈ. ಬಹಳ ಸರಿ ಪ್ರಶ್ನೆಯಲ್ಲಿ ಇರ್ತದೆ. ನೆಕ್ಸ್ಟ್ ಅವ್ರದ್ದು ಇಂಪಾರ್ಟೆಂಟ್ ಆಗಿ ನಾವು ನೋಡೋದಾದ್ರೆ ಚಿತ್ರಭಾನು ಅಂತ ಬರುತ್ತೆ. ಚಿತ್ರಭಾನು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದು ಸಾವಿರದ ಒಂಬೈನೂರ ನಲವತ್ತೆರಡು ಭಾರತದ ಸ್ವತಂತ್ರ ಚಳುವಳಿಯಲ್ಲಿ ನಡೀತಿದ್ದಂತಹ ಕ್ವಿಟ್ ಇಂಡಿಯಾ ಚಳುವಳಿಯ ಬಗ್ಗೆ. ಓಕೆ, ಕ್ವಿಟ್ ಇಂಡಿಯಾ ಚಳುವಳಿಯ ರೂಪುರೇಷೆಗಳನ್ನು ಆಧರಿಸಿದಂತಹ ಬಹಳ ಶ್ರೇಷ್ಠವಾದಂತಹ ಗದ್ಯ ನಾಟಕ ಅದು ಯಾವುದು? ಚಿತ್ರಭಾನು. ನೋಡಿ, ಎಲ್ಲವುದನ್ನು ಹೇಳೋದಿಲ್ಲ, ಎಕ್ಸಾಮ್ಸ್ ದೃಷ್ಟಿಯಿಂದ ನಮ್ಗೆ ಯಾವ್ದು ಇಂಪಾರ್ಟೆಂಟ್ ಅನ್ಸತ್ತಾ ಅದನ್ನು ನಿಮ್ಗೆ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ತಾಯಿ ಅನ್ನೋದು ಬರುತ್ತೆ. ಇವ್ರದ್ದು ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಸಾಮಾಜಿಕ ನಾಟಕಗಳು ಅಂತಲೂ ಕೂಡ ಕರೆಯಲ್ಪಡ್ತದೆ. ತಾಯಿ ಬಹಳ ಶ್ರೇಷ್ಠವಾಗಿ ಇವರು ಬರೀತಾರೆ. ಇನ್ನು ಇವರ ಮುಖ್ಯ ಕವನ ಸಂಕಲನಗಳನ್ನ ನೀವು ನೋಡ್ಬೋದು. ಗಿಳಿವಿಂಡು ಇದೆ, ನಂದಾದೀಪ ಇದೆ, ಹೃದಯ ರಂಗ ಅಂತಿದೆ, ಇಂಗಡಲು ಅಂತಿದೆ. ಅದರಲ್ಲಿ ಬಹಳ ಫೇಮಸ್ ಅಂತಂದ್ರೆ ಇದೇನೆ ಗಿಳಿವಿಂಡು. ಓಕೆ, ನಮ್ಗೆ ಆಕಾಶವಾಣಿಯವರು ಕೂಡ ಈ ಒಂದು ಟ್ಯಾಗ್ಲೈನ್ ಇಟ್ಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ Gilivindu is the famous. Govinda Pai ಅವರ ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ಚರಿತ್ರೆಯ ಸಂಗ್ರಹ ಅಂತಾನೆ ಕೂಡ ಹೇಳ್ಬೋದು. ಇನ್ನು ಇವರ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥ ವೆರಿ ಫೇಮಸ್ ಅಂತಂದ್ರೆ ನೀಲ್ಗವನಗಳು. ನೀಲ್ಗವನಗಳಲ್ಲಿ ಇವರು ಬರೀತಾರೆ ಗೋಲ್ಗೋತ ಅಂತ. ಯೇಸುವಿನ ಕೊನೆಯ ಅಂತ್ಯದ ಜೀವನವನ್ನ ಕುರಿತಂತಹ ಪೂರ್ಣ ಪರಿಭಾವವನ್ನ ಇದರಲ್ಲಿ ಕೂಡಿಸಿ ಬರೀತಾರೆ, ಅದೇ ಗೋಲ್ಗೋತಾ. ಇದು ಎಕ್ಸಾಮ್ಸ್ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಇನ್ನು ವೈಶಾಖಿ ಅಂತ ಕೂಡ ಬರೀತಾರೆ. ಇದು ಬುದ್ಧನ ಜೀವನದ ಸಂಪೂರ್ಣ ವಿವರಗಳನ್ನ ಆ ಬಹಳ ಅತ್ಯುತ್ತಮವಾಗಿ ನೀಲ್ಗವನದಲ್ಲಿ ಬರೆದಾಕ್ತಾರೆ. ಹಾಗಾಗಿ ವೈಶಾಖಿ ಇದು ಬುದ್ಧನನ್ನ ಕುರಿತಂತ ಬರೆದ ನಾಟಕ ನೀಲ್ಗವನ ಆದ್ರೆ, ಗೋಲ್ಗೋತಾ ಯೇಸುವಿನ ಜೀವನವನ್ನು ಕುರಿತು ಬರೆದಂತಹ ನಾಟಕ ಇದಾಗಿತ್ತು. ಇನ್ನು ಅವರಲ್ಲಿ ವಿಶೇಷವಾಗಿ ಅನೇಕ ಉಪನ್ಯಾಸಗಳನ್ನು ಕೂಡ ನಾವು ನೋಡ್ಬೋದು. ಉಪನ್ಯಾಸಗಳಲ್ಲಿ ಉದ್ಘೋಷ ಬರ್ತದೆ ಅವ್ರದ್ದು, ವಿಟಂಕ ಅಂತ ಬರುತ್ತೆ, ಕನ್ನಡದ ಮೊರೆ ಅಂತನೂ ಕೂಡ ಬರ್ತವೆ. ಇವೆಲ್ಲ ಬಹಳ ಫೇಮಸ್ ಆಗಿರ್ತಕ್ಕಂಥ ಕಾವ್ಯ ಸೃಷ್ಟಿ. ಹಾಗಾಗಿ ಉದ್ಘೋಷ, ವಿಟಂಕ ಇತರೆ ಮತ್ತು ಕನ್ನಡದ ಮೊರೆ ಅನ್ನುವಂತಹ ಅನೇಕ ಮುಖ್ಯ ಉಪನ್ಯಾಸಗಳು ಕೂಡ ಇವರ ಕಾಲದಲ್ಲಿ ನಮಗೆ ಸಿಗ್ತದೆ. ಹಾಗಾಗಿ ಗೋವಿಂದ ಪೈ ಅವರ ಸಮಗ್ರ ಸಾಹಿತ್ಯವನ್ನ ಗೋವಿಂದ ಪೈ ಪ್ರತಿಷ್ಠಾನ ಏನ್ ಮಾಡಿದೆ ಅಂದ್ರೆ ಅವರ ಅಷ್ಟು ಸಂಕಲನಗಳನ್ನ ಸಂಪಾದಿಸಿ ಕನ್ನಡಕ್ಕೆ ನೀಡಿರ್ ನೀಡಿರ್ತಾರೆ. ಹಾಗಾಗಿ ಗೋ ಗೋವಿಂದ ಪೈ ಪ್ರತಿಷ್ಠಾನಕ್ಕೆ ನಾವೆಲ್ಲರೂ ಕೂಡ ಧನ್ಯವಾದವನ್ನು ಅರ್ಪಿಸಲೇಬೇಕು. ಇನ್ನು ಗೋವಿಂದ ಪೈ ಅವರ ಪ್ರಮುಖವಾಗಿರ್ತಕ್ಕಂಥ ನಾಟಕಗಳಿದೆ. ಅದರಲ್ಲಿ ಕೆಲವು ಸಾಮಾನ್ಯ ನಾಟಕಗಳು ವಿಶೇಷವಾಗಿ ಇವರು ಬರೆದಂಥ ನಾಟಕಗಳು. ಅದರಲ್ಲಿ ನೀವು ನೆನ್ಪಿಟ್ಕೊಳ್ಳಿ, ಬಾಹುಬಲಿ ಗೊಮ್ಮಟೇಶ್ವರ ಚರಿತೆ, ಇದು ಬಹಳ ಫೇಮಸ್ ನಾಟಕ. ನಮಗೆ ಎಕ್ಸಾಮ್ಸ್ ದೃಷ್ಟಿಯಿಂದ ಕೂಡ ಇದು ಇಂಪಾರ್ಟೆಂಟ್ ಆಗತ್ತೆ. ಅದಷ್ಟೇ ನಾಟಕ ಬರೆದ್ರ ಅಂದ್ರೆ ಇಲ್ಲ, ಇನ್ನೊಂದು ಇಂಪಾರ್ಟೆಂಟ್ ನಾಟಕ ಬರೀತಾರೆ ಅವರು ಜೈನ ಸಾಹಿತ್ಯದಲ್ಲಿ, ಅದೇನೆ ಪಾರ್ಶ್ವನಾಥ ಚರಿತೆ ಅಂತ ಕೂಡ ಕರಿತೀವಿ ಇದನ್ನು. ಓಕೆ, ಅದರ ಪೂರ್ಣ ಹೆಸರು ಬಂದ್ಬಿಟ್ರೆ ನಮಗೆ ಪಾರ್ಶ್ವನಾಥ ತೀರ್ಥಾಂಕರ ತೀರ್ಥಾಂಕರ ಚರಿತೆ ಅಂತ ಬರ್ತದೆ. ಇದು ಅವ್ರದ್ದು ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಟಕ ಅದು. ಓಕೆ, ಅದಾದ್ಮೇಲೆ ಬಾಹುಬಲಿ ಗೊಮ್ಮಟೇಶ್ವರ ಚರಿತೆ ಇದೆ. ಆಮೇಲೆ ಭಗವಾನ್ ಬುದ್ಧ ಅಂತ ಕೂಡ ಬರೀತಾರೆ, ಭಗವಾನ್ ಬುದ್ಧ. ಇವೆಲ್ಲ ಅವರ ಫೇಮಸ್ ಸಾಮಾಜಿಕ ನಾಟಕಗಳು. ಮತ್ತೆ ಅವ್ರದ್ದು ಜಪಾನಿನ ನೋ ನಾಟಕಗಳು ಅಂತ, ಅಂದ್ರೆ ಒಂಬತ್ತು ಜಪಾನ್ ಭಾಷೆಯಲ್ಲಿ ಬರೆದಂಥ ನಾಟಕಗಳು ತುಂಬಾ ಫೇಮಸ್ ಇದ್ದಾವೆ. ಅದನ್ನ ನಾವು ಹೇಳೋದಾದ್ರೆ ಅವರ ಫೇಮಸ್ ನಾಟಕಗಳಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಅದು ಯಾವ್ದಪ್ಪ ಅಂತಂದ್ರೆ ಕುಮಸಾಕ ಅನ್ನುವ ನಾಟಕ ಬರೀತಾರೆ ಅವರು. ಯಾವುದು? ಕುಮಸಾಕ ಇದು. ನೆಕ್ಸ್ಟು ಖಾಯೋಮ್ ಕೊಮಾಚಿ ಅನ್ನೋದು ಜಪಾನ್ ಭಾಷೆಯಲ್ಲಿ ಬರೆದಂಥ ನಾಟಕಗಳು. ಖಾಯೋಮ್ ಕೊಮಾಚಿ, ಸೊತೋಬಾ ಮತ್ತೆ ಕೊಮಾಚಿ, ಆಮೇಲೆ ಹಾಗೋರೋವೋ, ಆಮೇಲೆ ಸುನೆಮಾಸ, ಆಮೇಲೆ ಸೋಮಾಗೆ ಮಂಜಿ, ಚೋರಿಯೋ, ಆಮೇಲೆ ಶೋಜೋ ಅಂತ. ಹಾಗಾಗಿ ಜಪಾನಿನ ಒಂಬತ್ತು ಜಪಾನ್ನೋ ನಾಟಕಗಳು ಅಂತಲೂ ಕೂಡ ಇದು ತುಂಬಾನೇ ಫೇಮಸ್. ಅಂತ ನಾಟಕಗಳನ್ನ ಬರೆದವರಲ್ಲಿ ಇವರು ಫೇಮಸ್ ಆಗಿ ಬರ್ತಾರೆ ನಮಗೆ. ಇನ್ನು ಇಷ್ಟೊಂದು ಶ್ರೇಷ್ಠ ಸಾಹಿತ್ಯವನ್ನ ಮಾಡಿದಂತಹ ಗೋವಿಂದ ಪೈ ಅವರು ನೈನ್ಟೀನ್ ಸಿಕ್ಸ್ಟಿ ಸಾವಿರದ ಒಂಬೈನೂರ ಅರವತ್ಮೂರು ಸಿಕ್ಸ್ಟಿ ತ್ರೀ ಸೆಪ್ಟೆಂಬರ್ ಹದಿನಾರರಲ್ಲಿ ಇವರು ಮರಣವನ್ನ ಹೊಂದ್ತಾರೆ. ಸೊ ಹಾಗಾಗಿ ಗೋವಿಂದ ಪೈ ಅವರ ಒಂದು ಅಮೂಲ್ಯವಾಗಿರ್ತಕ್ಕಂತಹ ಒಂದು ಬೃಹತ್ ಸಂಪುಟವನ್ನ ಪ್ರೊಫೆಸರ್ ನೆನ್ಪಿಟ್ಕೊಳ್ಳಿ, ಇವರ ಇಡೀ ಸಂಪುಟವನ್ನ ನಮಗೆ ಮಾಡಿಕೊಟ್ಟಿರ್ತಕ್ಕಂಥವ್ರು ಕುಶಿ ಹರಿದಾಸ್ ಭಟ್ ಅಂತ. ಯಾರು? ಕುಶಿ ಹರಿದಾಸ ಭಟ್ ಅಂತ. ಸೊ ಇವರು ನಮಗೆ ಗೋವಿಂದ ಪೈ ಅವರ ಸಮಗ್ರ ಸಾಹಿತ್ಯವನ್ನ ಗೋವಿಂದ ಪೈ ಪ್ರತಿಷ್ಠಾನದ ವತಿಯಿಂದ ಅವರ ಬೃಹತ್ ಸಂಪುಟವನ್ನ ರಚನೆ ಮಾಡಿ ಕನ್ನಡಕ್ಕೆ ಬಹು ಸಂಪಾದಿತ ಅಮೂಲ್ಯ ನಿಧಿಯನ್ನ ಕೂಡ ಅವರು ನಮಗೋಸ್ಕರ ಕೂಡಿಸಿದ್ದಾರೆ. ಹಾಗಾಗಿ ಕುಶಿ ಹರಿದಾಸ್ ಭಟ್ರಿಗೂ ಕೂಡ ಧನ್ಯವಾದ ಹೇಳಲೇಬೇಕು. ಅಂತ ಅದ್ಭುತವಾಗಿರ್ತಕ್ಕಂತಹ ಅನೇಕ ವಿಚಾರಧಾರೆಗಳನ್ನ ನಮಗೆ ರಚನೆ ಮಾಡಿಕೊಟ್ಟವರೇ ಗೋವಿಂದ ಪೈ ಅವರು. ಹಾಗಾಗಿ ಗೋವಿಂದ ಪೈ ಅವರ ವಿಚಾರಧಾರೆಯಲ್ಲಿ ಬಹಳಷ್ಟು ವಿಚಾರಗಳನ್ನ ನಾವೇನ್ ಮಾಡ್ತಾ ಇರ್ತೀವಿ, ತಿಳ್ಕೊತಾ ಇರ್ತೀವಿ. ಹಾಗಾಗಿ ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ, ಆನಂತರ ಕುವೆಂಪು ಅವರಿದ್ದಾರೆ. ಮೂರನೇವ್ರು ಯಾರು ಅಂತ ಹೇಳಿ ನೀವು ನಮ್ಗೆ ಕಮೆಂಟ್ ಅಲ್ಲಿ ತಿಳಿಸ್ಬೇಕು. ಓಕೆ, ಮೂರು ರಾಷ್ಟ್ರಕವಿಗಳಿದ್ದಾರೆ, ಎರಡು ನಾನು ಹೇಳಿದೇನೆ, ಮೂರನೇದು ಯಾವುದು ಅಂತ ಹೇಳಿ. ಹಾಗಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ಅಮೋಘವಾದಂಥ ತರಗತಿ ತಾವೆಲ್ಲ ಎಂಜಾಯ್ ಮಾಡಿದಿರಿ ಅಂತ ಅನ್ಕೊಳ್ತೀನಿ. ಮುಂದಿನ ತರಗತಿಯಲ್ಲಿ ಮತ್ತೆ ನಿಮಗೋಸ್ಕರ ಈ ವಿಚಾರಗಳನ್ನ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾವ್ರಿ. Stay with us Ramesh sir. ಮತ್ತೊಮ್ಮೆ ಅದ್ಭುತವಾಗಿರ್ತಕ್ಕಂಥ ಪಾಠಗಳ ಸರಣಿಯಲ್ಲಿ ನಿಮಗೋಸ್ಕರ ತಂದಿನಿ. Thank you, bye.